ನಾನು ಈಗ ಸದ್ಯಕ್ಕೆ ಹೆಸರು ತಗೊಳಲ್ಲ ಆಕ್ಟರ್ ಹೆಸರು, ಬಟ್ ಅವರೊಂದು ಹೇಳಿದ ಒಂದು ಮಾತುಂಟು, ನಮ್ಮ ಪೀಸು ಆ ಹೀರೋಗ್ ಬಿಟ್ರೆ ಇನ್ನೆಲ್ಲೂ ಇರಬಾರ್ದು ಅನ್ನೋದು ಒಂದು ಪ್ರಯತ್ನ ಅಷ್ಟೇ.
ಹಾ. ದರ್ಶನ್ ಸರ್ ಇದು ಟೋಟಲ್ ಕಾಸ್ಟ್ ಎಷ್ಟಾಗಿರ್ಬೋದು ಒಂದು?
ಬೇಕಾ ಬ್ರ್ಯಾಂಡಿಂಗ್ ಅದು ಸರ್, ಅವ್ರ ಹೈಟು ಪರ್ಸನಾಲಿಟಿ ಹೆಂಗಿದೆ ಅಂತ.
ಅಲ್ಲ, ಹೌದೌದು.
ಜನರಲಿ ಆ ಹೈಟು ಪರ್ಸನಾಲಿಟಿಗೆ ನಮ್ಮ ಇಂಡಿಯನ್ ಬ್ರ್ಯಾಂಡ್ಸ್ಗಳು ಮಾಡೋದಿಲ್ಲ. ಆಮೇಲೆ ನಿಮ್ಗೊಂದು ಜೀನ್ಸ್ ಪ್ಯಾಂಟು ಒಂದು 40,000ದಿಂದ ಸ್ಟಾರ್ಟ್ ಆಗುತ್ತೆ.
ಅಂದ್ರೆ ಪ್ರತಿಯೊಂದು ನಾನು ಇಲ್ಲೇ ರೆಡಿ ಮಾಡ್ತೀನಿ, ಯಾವುದೇ ಬ್ರ್ಯಾಂಡ್ ಹೋಗಲ್ಲ ಅಂತ ಕೇಳ್ಪಟ್ಟೆ. ನೀವು ಅಂದ್ರೆ ನೀವು ಯೂಸ್ಲಿ ಮಾಡೋದ್ರಲ್ಲಿ ಅದ್ರ ಬಗ್ಗೆ.
ನೋಡಿ, ನನಗೆ ನಂದೇ ಆದಂಥ ಒಂದು ಎಕ್ಸ್ಪೀರಿಯನ್ಸು, ಒಂದು ಚಿಕ್ಕ ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಅಂದರೆ ಇಷ್ಟು ವರ್ಷದಲ್ಲಿ ಏನು ನಾನು ಬೇರೆ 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 ಆ್ಯಕ್ಟರ್ಸ್ ವರ್ಕ್ ಮಾಡಿದೆ, ಅದ್ರಲ್ಲಿ ಒಂದ್ಸರಿ ನಾನು ಈಗ ಸದ್ಯಕ್ಕೆ ಹೆಸರು ತೊಗೊಳಲ್ಲ ಆ್ಯಕ್ಟರ್ ಹೆಸರು, ಬಟ್ ಅವರೊಂದು ಹೇಳಿದ ಒಂದು ಮಾತುಂಟು, ಏನಂತ, ಇವಾಗ ನೀನು ಹೋಗಿ ಒಂದು ಯಾವುದೋ ಒಂದು ಬ್ರ್ಯಾಂಡಲ್ಲಿ ಒಂದು ಬಟ್ಟೆನ ನಂಗೆ ತಂದು ಕೊಡ್ತೀಯ, ಅದೇ ಥರ ಇನ್ನೊಂದು ಬ್ರ್ಯಾಂಡ್ಗೆ ಇನ್ನೊಂದು ಯಾರೋ ಡಿಸೈನರ್ ಹೋಗಿ ಅವ್ರಿಗೂ ಅದೇ ಥರ ಆ್ಯಕ್ಟರ್ ತೊಗೊಂಡು ಹೋಗ್ತಾರೆ, ನನಗೂ ಅವ್ರಿಗೂ ಏನು ವ್ಯತ್ಯಾಸ ನೀನು ಕೊಡ್ತೀಯಾ ಆ್ಯಸ್ ಅ ಡಿಸೈನರ್, ನೀನೇನು ವ್ಯತ್ಯಾಸ ಕೊಟ್ಟೆ?
ಹ್ಮ್ ಹ್ಮ್
ಅವ್ರ ಸಿನಿಮಾಲೂ ಅದೇ ಹಾಕಿರ್ತಾರೆ, ನನ್ನ ಸಿನಿಮಾಲೂ ಹಾಕಿರ್ತಾರೆ, ಅದೇ ಜಾಕೆಟ್ ಎಲ್ಲ ಕಡೆದಿದ್ದರೆ ಹೆಂಗೆ ವ್ಯತ್ಯಾಸ ಕೊಡ್ತೀಯ ಅಂತ ಹೇಳಿದಾಗ, ಅವತ್ತಿಂದ ಇಲ್ಲಿವರೆಗೂ ಆದಷ್ಟು ನಾನು ಎಲ್ಲನೂ ನಮ್ಮ ಓನ್ ಫ್ಯಾಕ್ಟ್ರಿ, ನಮ್ಮ ಓನ್ ಯೂನಿಟ್ ಅಲ್ಲೇನೆ ರೆಡಿ ಮಾಡ್ತೀವಿ. ಅದು ಶೂ ಆಗಿರ್ಬೋದು, ಜಾಕೆಟ್ಸ್ ಆಗಿರ್ಬೋದು, ಡೆನಿಮ್ ಪ್ಯಾಂಟ್ಸ್ ಆಗಿರ್ಬೋದು, ಎವ್ರಿಥಿಂಗ್ ಎಲ್ಲನೂ ನಮ್ಮ ಓನ್ ಫ್ಯಾಕ್ಟ್ರಿಲೇನೆ ಪ್ರೊಡಕ್ಷನ್ ಮಾಡ್ತೀವಿ. ಸೊ ಹಾಗಾಗಿ ನಾವು ಮಾಡೋದು ನಮ್ಮಲ್ಲೇ ಇರುತ್ತೆ, ನಮಗೆ ಅದು ಯೂನಿಕ್ನೆಸ್ ಇರುತ್ತೆ.
ಹ್ಮ್.
ಆಮೇಲೆ ನೀವು ಹೇಳ್ದಂಗೆ ನಾವು ಫ್ಯಾನ್ ಬಾಯಿಂದಾನೇ ಡಿಸೈನರ್ ಆಗಿರೋದು. ಸೊ ನಾವು ಈ ಥರ ಆ್ಯಕ್ಟರ್ಸ್ಗಳಿಗೆ ವರ್ಕ್ ಮಾಡಿದಾಗ ನನ್ನ ಕಡೆಯಿಂದ ಆದಷ್ಟು ಯೂನಿಕ್ ಪೀಸ್ ಅಂತೀವಲ್ಲ, ಒನ್ ಪೀಸ್ ಅದನ್ನೇ ಕೊಡ್ಬೇಕನ್ನೋದೇ ಪ್ರಯತ್ನ. ನಮ್ಮ ಪೀಸು ಆ ಹೀರೋಗ್ ಬಿಟ್ಟರೆ ಇನ್ನೆಲ್ಲೂ ಇರಬಾರ್ದು ಅನ್ನೋದು ಒಂದು ಪ್ರಯತ್ನ ಅಷ್ಟೆ. ಹಾಗಾಗಿ ನಾವೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀವಿ.
ಎಲ್ಲನೂ ಕೂಡ ಅಂದ್ರೆ ನೀವು ಏನಿದೆ ಅಂದ್ರೆ ಮೆಟೀರಿಯಲ್ ತಗೊಂಡು ಸ್ಟಿಚ್ ಮಾಡಿರೋದು ದರ್ಶನ್ ಸರ್ಗೆ ಪೂರ್ತಿ, ಯಾವುದೇ ರೀತಿ.
ಹೌದು, ಸಿ ಬೇಸಿಕ್ಲಿ ಏನಂದ್ರೆ ಈ 70s ಅಲ್ಲಿ ರೆಡಿಮೇಡ್ ಅಂತದ್ದು ಏನೂ ಇಲ್ಲ.
ಹೌದು, ಚಡ್ಡಿ.
ಅದು ಲುಂಗಿ ಆಗಿರ್ಬೋದು, ಅಥವಾ ಅಂದ್ರೆ ಶರ್ಟು, ಚಡ್ಡಿ, ಅಥವಾ ಏನೇ ಇರ್ಬೋದು, ಆಗಿನ ಕಾಲ ಅನ್ನಿಸ್ಬೇಕೋಸ್ಕರ ಆ ಸ್ಟಿಚಿಂಗ್ ಪ್ಯಾಟರ್ನ್ ಆಗಿರ್ಬೋದು ಅಥವಾ ಸಣ್ಣ ಸಣ್ಣ ಡೀಟೇಲಿಂಗು ಆಗಿರ್ಬೋದು, ಆದಷ್ಟು ನಾವು 70s ಇಡಕ್ಕೆ ಟ್ರೈ ಮಾಡಿದ್ವಿ.
ಹ್ಮ್ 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 ಹ್ಮ್
ಈ ಅಬ್ಸರ್ವ್ ಮಾಡಿದ್ರೆ ಒಂದು ಕಾಲರ್ ದೊಡ್ಡದು ಕಾಮನ್, 70s ಅಂದ್ರೆ ಕಾಲರ್ ದೊಡ್ಡದು.
ಹ್ಮ್ ಹ್ಮ್ ಹೌದು ಹೌದು.
ಬಟ್ ನಾವು ಆ ಪಾಯಿಂಟ್ ಒಂದನೇ ಅಲ್ದಿರ ಆ ಪ್ರಿಂಟ್ ಆಗಿರ್ಬೋದು, ಪ್ರಿಂಟ್ ಮೆಟೀರಿಯಲ್ ಆಗಿರ್ಬೋದು, ಅಥವಾ ಯಾವ ತರ ಪ್ರಿಂಟ್ ಆಗಿದೆ ಅನ್ನೋದು ಎಲ್ಲಾನು ಯೋಚನೆ ಮಾಡಿ 70s print ನಾವು ತಗೊಂಡ್ಬಂದು ಇಟ್ವಿ.
ಹ್ಮ್ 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 ಹ್ಮ್
ಸೊ ಹಾಗಾಗಿ ಎಲ್ಲಾನು ಎಲ್ಲ ಪ್ರತಿಯೊಂದನ್ನು ನಾವು ಕಸ್ಟಮ್ ಮಾಡಿರೋದು. ಅಂದ್ರೆ ಈಗ ನೀವು ಏನ್ ನೀವು ಶರ್ಟ್ ಅಂತ ನೋಡ್ತೀರೋ ಅದು ರೆಡಿಮೇಡ್ ಹೋಗಿ ಬಟ್ಟೆ ಮೀಟರ್ ತಂದು ಕಟ್ ಮಾಡಿದ್ದಲ್ಲ.
ಹ್ಮ್ ಓಕೆ
ಸೊ ನಾವು ಆ ಶರ್ಟ್ನ ಪ್ಲೇನ್ ಬಟ್ಟೆ ತಗೊಂಡು ಅದ್ರ ಮೇಲೆ ಪ್ರಿಂಟ್ ಮಾಡಿಸಿ, ನೀವೇನು ಇವಾಗ ಫೈಟದಲ್ಲಿ ನೀವು ಹೇಳಿದ್ರೆ ಆನ್ಲೈನ್ ಸಿಗ್ತಾ ಇದೆ ಅಂತ, ಒರಿಜಿನಲ್ ಶರ್ಟ್ ಏನ್ ದರ್ಶನ್ ಸರ್ ಹಾಕಿರೋದು ಅದು ಬ್ಲ್ಯಾಕ್ ಬಟ್ಟೆ ತಗೊಂಡು ಅದ್ರ ಮೇಲೆ ನಾವು ಪ್ರಿಂಟ್ ಮಾಡಿಸಿ ಹೊಲ್ಸಿರೋಂಥ ಶರ್ಟ್.
ಓಕೆ. ಹ್ಮ್ ಹಾ ಓಲೆ ಹಾ. ಹಾ. ಓಕೆ.
ಸೊ ಪ್ರತಿಯೊಂದನ್ನು ಪ್ರಿಂಟೆಡ್ ಶರ್ಟ್ಸ್, ಯಾವುದನ್ನು ರೆಡಿಮೇಡ್ ಅಲ್ಲ.
ಹ್ಮ್ ಓಕೆ.
ಯಾಕಂದ್ರೆ ಅದು ಈಗಿನ ತರ ಕಾಲದಲ್ಲಿ ಆಗ್ಬಾರ್ದಲ್ಲ, 70s ಅಲ್ಲಿ ಮ್ಯಾಚ್ ಆಗ್ಬೇಕು, ಆಡಿಯನ್ಸ್ಗೆ ರಿಲೇಟ್ ಆಗ್ಬೇಕು.
ಹೌದೌದು. ಹ್ಮ್.
ಸರ್, ಆಮೇಲೆ ಹೇಳಿದ್ರೆ 60 ಜೊತೆ ಸ್ಟಿಚ್ ಮಾಡಿ ಎಲ್ಲವೂ ಒಂದ್ಸರಿ ಡಿಸೈಡ್ ಆದ್ಮೇಲೆ ಒಂದ್ ಸೈಡ್ ಅಂದ್ರೆ ಶೂಟ್ ಹೋಗಕ್ ಮುಂಚೆ ಎಲ್ಲಾನು ರೆಡಿ ಮಾಡಿರ್ತೀರಾ ಅಥವಾ ಅದಾದ್ಮೇಲೆ ಶೆಡ್ಯೂಲ್ ವೈಸ್ ಎಷ್ಟೆಷ್ಟು ಬೇಕು ಆ ತರ ರೆಡಿ ಮಾಡ್ಕೊಡ್ತೀರಾ?
ಇಲ್ಲ, ಎರಡು ತರನು ವರ್ಕ್ ಆಗುತ್ತೆ.
ಹ್ಮ್ ಹ್ಮ್
ಒಂದೊಂದ್ಸರಿ ಏನಾಗುತ್ತೆ, ನಾವು ಫುಲ್ ಸಿನಿಮಾ ಫಸ್ಟ್ ಇಂದ ಡಿಸ್ಕಷನ್ ಮಾಡಿದಾಗ ಒಂದು ಪ್ರಿಪ್ರೇಷನ್ ಅಂತ ಫುಲ್ ಟಾಕಿ ಅಂದ್ರೆ ಟಾಕಿ ಪೋರ್ಷನ್, ಸಾಂಗ್ ಒಂದು ಟಾಕಿ ಅಂತೀವಿ.
ಹ್ಮ್ ಹ್ಮ್
ಟಾಕಿ ಪೋರ್ಷನ್ ಏನ್ ಬೇಕು ಅನ್ನೋದು ರೆಡಿ ಮಾಡ್ಕೊಂತೀವಿ.
ಹ್ಮ್
ಅದ್ರ ಜೊತೆಗೆ ಫಸ್ಟ್ ಶೆಡ್ಯೂಲ್ ಪ್ರಯಾರಿಟಿ ಅಂದ್ರೆ ಶೆಡ್ಯೂಲ್ ವೈಸ್ ಪ್ರಯಾರಿಟಿ ಇಟ್ಕೊಂತೀವಿ.
ಹ್ಮ್
ಸಡನ್ ಆಗಿ ಏನಾಗುತ್ತೆ, ಒಂದೊಂದ್ಸರಿ ಡೈರೆಕ್ಟರ್ಗೆ ಏನೋ ಒಂದು ಚೇಂಜಸ್ ಬೇಕಾಗುತ್ತೆ ಅಂತಾರೆ.
ಹ್ಮ್
ಸೊ ಅದನ್ನ ನಾವು ಇಂಪ್ರೂವೈಸ್ ಮಾಡೋದಕ್ಕೆ ಫುಲ್ ಸಿನಿಮಾನ ಒಂದೇ ಸರಿ ಮಾಡಿಡಲ್ಲ, ಒಂದೊಂದು ಶೆಡ್ಯೂಲು ಪ್ಲಸ್ ಎಕ್ಸ್ಟ್ರಾಸ್ ಮಾಡಿ ಇಟ್ಕೊಂತೀವಿ.
ಹ್ಮ್ ಹ್ಮ್
ಸೊ because ಏನಾದ್ರು ಒಂದು ಇಂಪ್ರೂವೈಸೇಷನ್ ಬೇಕು, ಏನೋ ಒಂದು ಚೇಂಜಸ್ ಆಗಬೇಕು, ಆಮೇಲೆ ಮಾಡಿದ್ದು ವೇಸ್ಟ್ ಆಗಬಾರ್ದು.
ಹ್ಮ್ ಹ್ಮ್ ಹ್ಮ್
ಸೊ ಅದು ಚೇಂಜಸ್ಗೋಸ್ಕರ, ಆ ಫ್ರೀಡಮ್ಗೋಸ್ಕರ ಒಂದೊಂದು ಶೆಡ್ಯೂಲ್ ವೈಸ್ ಮಾಡಿಕೊಂಡು at the same time schedule ಜೊತೆಗೆ ಎಕ್ಸ್ಟ್ರಾ ಕಾಸ್ಟ್ಯೂಮ್ಸ್ ಇರುತ್ತೆ.
ಹ್ಮ್
ಸೊ that ಏನೋ ಒಂದು 2-3 ಸೀನ್ ಎಕ್ಸ್ಟ್ರಾ ಆಯಿತು, ಒಂದು 5 ಸೀನ್ ಎಕ್ಸ್ಟ್ರಾ ಆಯಿತು, ಅದಕ್ಕೋಸ್ಕರ ಮತ್ತೆ ವೇಟ್ ಮಾಡಬಾರ್ದು.
ಹ್ಮ್ ಹ್ಮ್.
ಸೊ ಅದಕ್ಕೆ ಎಕ್ಸ್ಟ್ರಾಸ್ ಜೊತೆಗೆ ಶೆಡ್ಯೂಲ್ ಪ್ಲಾನಿಂಗ್ ಅಲ್ಲೇ ಹೋಗ್ತೀವಿ.
ಸರ್, ಟೋಟಲ್ ಇದುವರೆಗೂ ಅಂದ್ರೆ ಎಷ್ಟು ತಿಂಗಳು ವರ್ಕ್ ಮಾಡಿದೀರಾ ದರ್ಶನ್ ಸರ್ ಕಾಸ್ಟ್ಯೂಮ್ಗೋಸ್ಕರ? ನೀವು ಎಷ್ಟು ಜನ ವರ್ಕ್ ಮಾಡಿದೀರಾ, ಎಷ್ಟು ದಿವಸ ವರ್ಕ್ ಮಾಡಿದೀರಾ?
ನಮ್ಮದೇ ಈಗ ಒಂದು ದೊಡ್ಡ ಟೀಮ್ ಇದೆ.
ಓಕೆ.
ಈಗ ಒಂದು ಹೇಗೆ ನಾನು ನಿಮಗೆ ಕಾಣಿಸ್ತೀನೋ ನಮ್ಮಿಂದನೇ ನಮ್ಮ ಟೀಮ್ ಇದ್ದಾರೆ.
ಹಾ.
ಅಂದ್ರೆ ನಮ್ಮಲ್ಲೇ ಆದಂತ ಒಂದು ಟೈಲರಿಂಗ್ ಟೀಮು ಒಂದು 10-15 ಜನ ಇದ್ದೀವಿ, ಪ್ಲಸ್ ಡಿಸೈನಿಂಗ್ ಟೀಮ್ ಒಂದು 5 ಜನ ಇದ್ದೀವಿ, and at the same time execution team ಒಂದು 4-5 ಜನ ಇದ್ದೀವಿ.
ಓಕೆ. ಹ್ಮ್ ಹ್ಮ್
ಸೊ ಟೋಟಲ್ ಒಂದು 20 ಜನ ನಮ್ದೊಂದು ಟೀಮ್ ಇದೆ.
ಹ್ಮ್ ಹ್ಮ್.
ಸೊ ಈ ಟೀಮು ಪೂರ ಪೂರ ಒಂದು ಸಿನಿಮಾಗೋಸ್ಕರ ಒಂದು ವರ್ಷ ಆನ್ ಗ್ರೌಂಡ್. ಬಟ್ ನಮ್ಗಿನ್ನ ಮುಂಚೆ ಡೈರೆಕ್ಷನ್ ಟೀಮ್ ಅವರೆಲ್ಲ ಇನ್ನ 6 ತಿಂಗಳ ಹಿಂದೆಯಿಂದಾನೇ ಪ್ರಿಪ್ರೇಷನ್, ಡಿಸ್ಕಷನ್ ಇದೆ. ಸೊ ಅದೆಲ್ಲ ಮುಗಿಯೋಷ್ಟ್ರಲ್ಲಿ ನಾವು ಅಟ್ಲೀಸ್ಟ್ ಒಂದು ವರ್ಷ ಮಾಡಿದೀವಿ. ಸೊ ಕೊನೆ ತನಕ, ಸಾಂಗ್ ಮುಗಿಯೋ ತನಕ ಒಂದು ವರ್ಷ ಅದು ಹಿಡೀತು ನಮ್ಗೆ.
ಒಂದು ವರ್ಷ. ಒಂದು ವರ್ಷ. ಒಂದು ವರ್ಷ. ದರ್ಶನ್ ಸರ್ ಏನಾದ್ರು ಕಾಂಪ್ಲಿಮೆಂಟ್ ನಿಮ್ಗೆ ರಾಬರ್ಟ್ ಇಂದ ಆಗ್ಬೋದು ಅಥವಾ ಈಗ ಇದಾಗಿರ್ಬೋದು ಕಾಸ್ಟ್ಯೂಮ್ ಅದ್ ನೋಡಿದ್ಮೇಲೆ ಯಾವ ತರ?
ದರ್ಶನ್ ಸರ್ ನಾವು ರಾಬರ್ಟ್ ಮಾಡಿರೋದೇ ಒಂದು ಆಪರ್ಚುನಿಟಿ ಕೊಟ್ಟಿದ್ದೆ, ಅದೊಂದು ಅಗ್ರಿಮೆಂಟ್, ಅದೇ ಒಂದು ಕಾಂಪ್ಲಿಮೆಂಟ್ ನಮ್ಗೆ. ಅದಕ್ಕಿಂತ ದೊಡ್ಡದು ಇನ್ನೇನಿಲ್ಲ.
ಹ್ಮ್
ಅವರು ಪರ್ಸನಲಿ ನಿಮ್ಗೆ ಗೊತ್ತಿದ್ದಂಗೆ ಎಲ್ಲರೂ ಸಪೋರ್ಟಿವ್, ಅವ್ರು ಯಾವ್ದು ಬೇಕು ಬೇಡ ಅಂತ ಹೇಳಾರ, ಎಕ್ಸ್ಪ್ರೆಸಿವ್ ಆಗಿಲ್ಲ.
ಹ್ಮ್. ಹೌದು.
ಬಟ್ ಆ ಸಪೋರ್ಟ್ ನಾವು ಎರಡನೇ ಸಿನಿಮಾ ಮಾಡ್ತಾ ಇದ್ದೀನಿ ಅನ್ನೋದೇ ಒಂದು ಸಪೋರ್ಟ್ ಅದು. ಸೊ ಅದೇ ಕಾಂಪ್ಲಿಮೆಂಟ್.
Okay okay
ಇನ್ನು ಎರಡನೇ ಆಪರ್ಚುನಿಟಿ ಕೊಟ್ಟಿರೋದೇ ಒಂದು ದೊಡ್ಡ ಕಾಂಪ್ಲಿಮೆಂಟ್ ನಮ್ಗೆ.
okay okay.
So ಇನ್ನು ಮಿಕ್ಕಿದ ಮುಂದಕ್ಕೆ ಏನಾದ್ರು ಕೊಟ್ರೆ ಡೆಫಿನೆಟ್ಲಿ ನಾವು ಎಷ್ಟಾಗುತ್ತೋ ಅಷ್ಟು ನಮ್ಮ ಕೈಯಿಂದ ಎಫರ್ಟ್ಸ್ ಹಾಕಿ ಇನ್ನೊಂದಷ್ಟು ನಮ್ಮ ಕಡೆಯಿಂದ ಆ ಪಾತ್ರಕ್ಕೆ ಏನ್ ಬೇಕೋ ಜಸ್ಟಿಸ್ ಮಾಡೋ ಅಂತ ಒಂದು ಪ್ರಯತ್ನ ನಮ್ಮ ಕಡೆಯಿಂದ ಇದೆ.
ಈ ದರ್ಶನ್ ಸರ್ ಜೊತೆ ವರ್ಕ್ ಮಾಡಿದ್ರಲ್ಲ, ಏನ್ ಅನಿಸ್ತು ಸರ್ ಅವ್ರ ಬಗ್ಗೆ ನೀವ್ ಏನಾದ್ರು ಹೇಳ್ಬೇಕು ಅಂತಂದ್ರೆ?
ಈ ದರ್ಶನ್ ಸರ್ ನೋಡ್ಬೇಕು ಅಂತಾನೆ ಎಷ್ಟೊಂದ್ ಜನ ಕಾಯ್ತಾ ಇರ್ತಾರೆ. ಇದು ನನಗೂ ಇದೆ. ನಾನು ಈಗ ವರ್ಕ್ ಮಾಡ್ತಾ ಇರೋದ್ರಿಂದ ಒಂದು ಆಪರ್ಚುನಿಟಿ ಆಗಿ ಸಿಕ್ತು ನೋಡೋದಕ್ಕೆ.
ಓಕೆ.
ಬಟ್ ನೋಡೋದಕ್ಕೆ ಎಷ್ಟೊಂದ್ ಜನ ಸೆಲೆಬ್ರಿಟೀಸ್ ಆಗಿ ಫ್ಯಾನ್ಸ್ ಆಗಿ ಕಾಯ್ತಾ ಇರ್ಬೇಕಾದ್ರೆ ನಮಗೆ ಅವ್ರ ಜೊತೆ ಅವ್ರ ಹತ್ರದಲ್ಲಿ ವರ್ಕ್ ಮಾಡೋ ಆಪರ್ಚುನಿಟಿ ಸಿಕ್ಕಿದಾಗ ಅಥವಾ ಅವ್ರಿಗೋಸ್ಕರ ವರ್ಕ್ ಮಾಡೋಕೆ ಆಪರ್ಚುನಿಟಿ ಸಿಕ್ಕಿದಾಗ ಅದು ಇನ್ನೂ ಒಂದು ನಮ್ಗೆ ಆದಂತ ಒಂದು ಖುಷಿ. ಅದಕ್ಕೇನು ಅದು ವರ್ಡ್ಸ್ ಅಲ್ಲಿ ಹೇಳ್ಬೋದು, ಬಟ್ ಅದು ಹೇಳ್ದೆ ಇರೋದೇ ಕಡಿಮೆ, ಬೆಟರ್ ಹೇಳ್ದೆ ಇರೋದೇ ಒಳ್ಳೇದು.
ಹ್ಮ್
ಯಾಕಂದ್ರೆ ನಮ್ಮ ಫೀಲಿಂಗ್ಸ್ ನಾವು ಏನಿದೆ ನಾವು ದರ್ಶನ್ ಸರ್ಗೆ ಆ ವರ್ಕ್ ಮುಖಾಂತರ ಕಾಣಿಸಿದ್ರೆ ನಮ್ಮ ಫ್ಯಾನ್ಸ್ ಅವ್ರ ಆಡಿಯನ್ಸ್ಗೆ ಏನ್ ಇಷ್ಟ ಆಗುತ್ತೋ ಅದು ನಮ್ಗೆ ಒಂದು ಜಯ ಸಿಗ್ತದೆ.
ಹ್ಮ್.
ಸರ್, ಆಮೇಲೆ ಇನ್ನೊಂದೇನಂತಂದ್ರೆ ದರ್ಶನ್ ಸರ್ ಇದು ಟೋಟಲ್ ಕಾಸ್ಟ್ ಎಷ್ಟಾಗಿರ್ಬೋದು ಒಂದು ಕಾಸ್ಟ್ಯೂಮ್ ಟೋಟಲ್ ಬಜೆಟ್ ಅಂತ? ಅಂದ್ರೆ ಅಭಿಮಾನಿಗಳಿಗೆ ಒಂದು ಕುತೂಹಲ, ನಮ್ ಬಾಸ್ ಎಷ್ಟು ಬೆಲೆ ಶರ್ಟ್ ಹಾಕ್ತಾರೆ, ಎಷ್ಟು ಬೆಲೆದ ಶೂ ಹಾಕ್ತಾರೆ ಅನ್ನೋದೆಲ್ಲ, ಆ ತರದ್ದು ಒಂದು ಸಣ್ಣದೊಂದು.
ಇದರಲ್ಲಿ ಪ್ರತಿ ಸರಿನೂ ಕಾಸ್ಟಿಗೆ ನಾನು ಯೋಚನೆ ಮಾಡಲ್ಲ.
ಹ್ಮ್
ಯಾಕಂದ್ರೆ ಒಂದು ಸರು ಅಷ್ಟೇ, ಅವ್ರಿಗೇನ್ ಪಾತ್ರಕ್ಕೆ ಏನ್ ಬೇಕೋ ಅಷ್ಟೇ.
ಹ್ಮ್
ನೀವ್ ಎಲ್ಲಿಂದ ತಂದು ಕೊಡ್ತೀರಾ ಅವ್ರು ಏನೋ ಕೇಳಲ್ಲ, ಪಾತ್ರಕ್ಕೆ ಏನ್ ಬೇಕೋ ಅಷ್ಟು ಜಸ್ಟಿಸ್ ಕೊಟ್ವಿ ಅಂದ್ರೆ ಸಾಕು. ನೀವ್ ಹೇಳ್ದಂಗೆ ಇದೇ ಬ್ರ್ಯಾಂಡ್ ಬೇಕಾ, ಇದೇ ಬ್ರ್ಯಾಂಡ್ ಬೇಡವಾ, ಅಥವಾ ಇದು ಎಲ್ಲಿಂದ ತರ್ತೀರಾ ಅನ್ನೋದಿಲ್ಲ. ಆ ಪಾತ್ರಕ್ಕೆ ಏನ್ ಬೇಕೋ ತಂದ್ರೆ ಅದು ಓಕೆ. ಬಟ್ ಒಂದು ಮಾತು ಮಾತ್ರ, ದರ್ಶನ್ ಸರ್ ನಾನು ವರ್ಕ್ ಮಾಡ್ತಾ ಇರೋದ್ರಿಂದ ನಮಗೆ ಯಾವುದೇ ತರದಂತ ಲಿಮಿಟೇಷನ್ ಇಲ್ಲ.
ಹ್ಮ್
ನೀವು ಬೇಕಾದ್ರೆ ನೀವು ಇಂಡಿಯಾದಿಂದ ಆಚೆ ಹೋಗಿ ಏನಾದ್ರು ತರಿಸ್ಬೇಕಾ, ಅದು ಮಾಡ್ಬೋದು. ಅಷ್ಟು ಫ್ರೀಡಮ್ ಇದೆ.
ಹ್ಮ್
ಅಥವಾ ಇಲ್ಲಿಂದಾನೇ ಮಾಡ್ತೀರಾ, ಅದು ಫ್ರೀಡಮ್ ಇದೆ. ಅಂದ್ರೆ ನೀವು ಹೇಳ್ದಂಗೆ ಅಷ್ಟು ಫ್ರೀಡಮ್ ಇರೋದ್ರಿಂದನೇ ಒಂದು ಖುಷಿ.
ಹ್ಮ್ ಹ್ಮ್
ಆ ಖುಷಿ ರಾಬರ್ಟ್ ಇಂದ ಇಲ್ಲಿಗೆ ಮಾಡಿದಾಗಲೇ ಹಂಗೆ ಕಂಟಿನ್ಯೂ ಆಯ್ತು. ಅಂದ್ರೆ ನೀವ್ ಹೇಳ್ರಿ, ಒಂದು ವರ್ಷ ಆಯ್ತು ಈ ವರ್ಕ್ ಮಾಡಿದ್ವಿ, ಬಟ್ ನನಗೆ ನಿನ್ನೆ ಮೊನ್ನೆ ಡಿಸ್ಕಸ್ ಮಾಡ್ದಂಗಿದೆ, ಈಗ ಆಲ್ರೆಡಿ ಸಿನಿಮಾ ರಿಲೀಸ್ ಆಗಿ ಸಕ್ಸಸ್ ಆಗಿ ಮುಗ್ದೋದಂಗಿದೆ.
ಹ್ಮ್ ಹ್ಮ್ ಹೌದು.
ಅಂದ್ರೆ ಇದು ಎಂಟೈರ್ ಟೀಮು ಮುಗೀತು ಅನ್ನೋದು ನಂಬಕ್ ಇನ್ನ ಆಗ್ತಾ ಇಲ್ಲ.
ಓಕೆ.
ಬಟ್ ಎಸ್, ಮತ್ತೆ ಈಗ ನೆಕ್ಸ್ಟ್ ಆಪರ್ಚುನಿಟಿ ಏನೋ ಅದ್ರ ಕಡೆಗೆ ಯೋಚನೆ ಮಾಡಿ.
ಅಂದ್ರೆ ರಾಬರ್ಟ್ ಎಲ್ಲ ಹೇಳ್ತಾ ಇದ್ರು ಉಮಾಪತಿ ಸರ್, ಅಂದ್ರೆ ತುಂಬಾ ಲಕ್ಷ, ಒಂದೊಂದ್ ಲಕ್ಷ ಒಂದೊಂದ್ ಜೀನ್ಸ್ಗೆ ಅಂತ ಹೇಳಿದ್ರು ಅವರು.
ಕರೆಕ್ಟು, ಹೌದು, ಕರೆಕ್ಟ್.
ಯೂಶಲಿ ಅವಾಗ ರಾಬರ್ಟ್ ಅಲ್ಲಿ ಅಂತ ಒಂದು ಇಂಟರ್ವ್ಯೂ ಹೇಳಿದ್ರು.
ಇಲ್ಲ, ಅದು ನಿಜ. ಅಂದ್ರೆ ನಾವು ಏನ್ ಕೇಳಿದ್ರಿ ರಾಬರ್ಟ್
ಬ್ರ್ಯಾಂಡ್ ಯಾವ್ದು ಅಂತ ಹೇಳ್ಬೋದಾ ಸರ್? ಅಂದ್ರೆ ದರ್ಶನ್ ಸರ್ ಯೂಶಲಿ.
ಅಂದ್ರೆ ಒಂದು ಹೇಳ್ಬೋದು, ಬೇಕಾ ಬ್ರ್ಯಾಂಡಿಂಗ್ ಅದು.
ಅಲ್ಲ, ಹಂಗಲ್ಲ, ದರ್ಶನ್ ಸರ್ ಅಂದ್ರೆ ಒಂದು ಫ್ಯಾನ್ಸ್ ಒಂದಿದೆ ಅಷ್ಟೇ.
ಸಿ I think ಇದ್ರಲ್ಲಿ ಎರಡು ವಿಚಾರ ಇದೆ.
ಹಾ
ನಿಮ್ಗೆ ಗೊತ್ತೇ ಇದೆ ದರ್ಶನ್ ಸರ್ ಅವ್ರ ಹೈಟು ಪರ್ಸನಾಲಿಟಿ ಹೆಂಗಿದೆ ಅಂತ.
ಹಾ ಹೌದೌದು.
ಜನರಲಿ ಆ ಹೈಟು ಪರ್ಸನಾಲಿಟಿಗೆ ನಮ್ಮ ಇಂಡಿಯನ್ ಬ್ರ್ಯಾಂಡ್ಸ್ಗಳು ಮಾಡೋದಿಲ್ಲ. ಯಾಕೆ ಮಾಡೋದಿಲ್ಲ ಅಂದ್ರೆ ತುಂಬಾ ಜಾಸ್ತಿ ಜನ ಆ ಹೈಟಲ್ಲಿ ಇರಲ್ಲ ಅನ್ನೋ ಒಂದು ಆ ಹೈಟ್ ಅಂಡ್ ಪರ್ಸನಾಲಿಟಿ ಇಲ್ಲದೆ ಇರೋದ್ರಿಂದ ಆ ಸೈಜಿಂಗ್ ಅಲ್ಲಿ ಮಾಡಲ್ಲ. ಸೊ ಅವ್ರಿಗೆ ಜನರಲಿ ಫಿಟ್ ಆಗೋಂಥ ಬ್ರ್ಯಾಂಡ್ ಬಂದು ನೀವು ಟ್ರೂ ರಿಲಿಜನ್ ಅಂತ ಒಂದಿದೆ.
ಓಕೆ.
ಸೊ ಅದರ ಬೆಲೆ ನಿಮ್ಗೊಂದು ಜೀನ್ಸ್ ಪ್ಯಾಂಟು ಒಂದು 40,000ದಿಂದ ಸ್ಟಾರ್ಟ್ ಆಗುತ್ತೆ. ಅದು ನೀವು ಈ ಡಿಸೈನ್ ಮೇಲೆ ಡಿಪೆಂಡ್ ಆಗುತ್ತೆ ಎಲ್ಲಿ ತನಕ ಹೋಗುತ್ತೆ ಅಂತ. ಸೊ ನೀವೇನು ಕೇಳಿದ್ರಿ ಅವಾಗ ಏನು ಉಮಾಪತಿ ಸರ್ ಹೇಳಿದ್ರು ಅದು ನಿಜಾನೇ.
ಹಾ
ಯಾಕಂದ್ರೆ ರಾಬರ್ಟ್ ಅಲ್ಲಿ ಆ ಪಾತ್ರಕ್ಕೆ ಬೇಕಾಗಿದ್ದಂಥ ಒಂದು ಜೀನ್ಸ್ ಪ್ಯಾಂಟು ಅದು ಬೇಕಾಗಿತ್ತು. ಸೊ ಹಾಗಾಗಿ ಅಲ್ಲಿಗೆ ಬೇಕಾಗಿತ್ತು. ಬಟ್ ಅದೇ ಕಾಟೇರಲ್ಲಿ ಇಲ್ಲಿಗೇನ್ ಬೇಕಾಗಿತ್ತು, ಇಲ್ಲಿಗೆ ಏನ್ ನೀಡೆಡ್ ಇತ್ತು ಅಷ್ಟು ನಾವು ಮಾಡಿದ್ವಿ.
ಇಲ್ಲಿ ಏನ್ ಬೆಲೆಯಲ್ಲಿ ಅಂತ ಒಂದು ಯಾವ್ದಾರ ಎಷ್ಟು?
ನೀವು ಹೇಳಿದ್ರೆ ನಿಮ್ಮ ಕಣ್ಮುಂದೆನೇ ಇದೆ, ನಾನೇನ್ ಹೇಳೋದ್ ಬೇಕಾಗಿಲ್ಲ.
ಹಾ ಅಲ್ಲ, ಇಲ್ಲಿ ಜೀನ್ಸ್ ಎಲ್ಲ ಹಾಕಿಲ್ಲ, ಬಟ್ ಶರ್ಟ್ಸ್ ಅಥವಾ ಈಗ ಈಗ ಹೇಳದ್ನಲ್ಲ, ಈಗ ಒಂದು ಅಲೆಮಾರಿ ಏನ್ ಫೈಟ್ ಎಪಿಸೋಡ್ ಇದೆಯಲ್ಲ, ಆ ಶರ್ಟ್ ಇದೆಯಲ್ಲ, ಆ ಶರ್ಟ್ಗೆ ಎಷ್ಟು?
ಅದನ್ನೇ ಇದನ್ನ ನಾವು ರೇಟ್ ಬಗ್ಗೆ ಮಾತಾಡ್ಲಿಲ್ಲ ಅಂದ್ರೆ ಖುಷಿ.
ಓಕೆ ಓಕೆ.
ಯಾಕಂದ್ರೆ ಒಂದು ದರ್ಶನ್ ಸರ್ ಇವಾಗ್ಲೂ ನಾನು ಕೇಳಿಲ್ಲ, ಬಟ್ ನನಗೆ ಹೇಳ್ತಾ ಇರ್ತಾರೆ, ಒಂದೊಂದು ಫ್ಯಾನ್ಸ್ಗೆ ನಾನು ಯಾವಾಗ್ಲೂ ನಾನು ಬಟ್ಟೆ ಹಾಕಿದ್ರೆ ತುಂಬಾ ಎಕ್ಸ್ಪೆನ್ಸಿವ್ ಆಗಿ ಅನ್ಸ್ಬಾರ್ದು, ಅವ್ರಿಗೇನಾರು ಅನ್ಸಿದ್ರೆ ಅಂದ್ರೆ ಅವ್ರು ದುಡ್ದಿದ್ದು ಅದನ್ನೆಲ್ಲ ಎತ್ಕೊಂಡು ಹೋಗ್ಬಿಟ್ಟು ಅದನ್ನೇ ಪರ್ಚೇಸ್ ಮಾಡ್ಬೇಕಂತ ಅನ್ಕೊಂತಾರೆ.
ಹ್ಮ್ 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 ಓಕೆ ಓಕೆ,
ಸೊ ಇದರಿಂದ ಅವ್ರಿಗೆ ನಷ್ಟ ಆಗ್ಬಾರ್ದು. ನಾನು ಏನ್ ಹೇಳ್ದೆ, ಟ್ರೂ ರಿಲಿಜನ್ ಅನ್ನೋದು ಇದು ಯಾವತ್ತೂ I think Darshan sir ಹೇಳಿಲ್ಲ ಅನ್ಸುತ್ತೆ, ಅವ್ರು ಹೇಳೂ ಇಲ್ಲ, ಎಲ್ಲೂ ಯಾರು ಕೇಳಿರಲ್ಲ.
ಗೊತ್ತಾಯ್ತು. ಹಾ ಹೌದೌದು. ಹಾ
ಬಟ್ ನಾನೇನಕ್ಕೆ ಏನಂದ್ರೆ, ನೀವು ಕೇಳಿದ್ರಿ ಆ ರಾಬರ್ಟ್ ಅಲ್ಲಿ ನಾವು ಮಾಡಿದ್ದು ಹೌದು, ಬಟ್ ಇದು ಏನಕ್ಕೆ ಹೇಳಲ್ಲ ಅನ್ನೋದು ನನ್ಗೆ ಆಮೇಲೆ ತಿಳಿಯಿತು.
ಹೌದೌದು.
ಯಾಕೆ ಅವ್ರು ಹೇಳ್ಕೊಳಲ್ಲ ಅಂದ್ರೆ, ಅವ್ರ ಫ್ಯಾನ್ಸ್ ಆಗಿರ್ಬೋದು, ಸೆಲೆಬ್ರಿಟೀಸ್ ಆಗಿರ್ಬೋದು, ಎಲ್ಲೋ ಅವ್ರು ಒಂದು ಅವ್ರ ದುಡ್ಡಿದ್ದೆಲ್ಲ ಎತ್ಕೊಂಡು ಹೋಗಿ ಆ ಬ್ರ್ಯಾಂಡ್ ಪರ್ಚೇಸ್ ಮಾಡಿದಾಗ ಅವ್ರಿಗಾಗಂತ ಅನಾನುಕೂಲ, ತೊಂದರೆ ಆಗ್ಬಾರ್ದು ಅನ್ನೋದು ಒಂದೇ ಪಾಯಿಂಟ್.
ನಾನು ಆ ಥರದೊಂದು ರೋಲ್ ಮಾಡಲ್ಲ, ಆಗ್ಬೇಕು ಇಷ್ಟ ಇಲ್ಲ.
ಹೌದು, ಡೆಫಿನೆಟ್ಲಿ. ಈಗ ಏನ್ ನೀವು ನೋಡ್ರೆ ಅವ್ರು ಹೆಂಗಿರ್ತಾರೆ, ಈಗ ನಾವು ಹತ್ರದಿಂದ ನೋಡಿದ್ ನಮಗ್ ಗೊತ್ತಾಗತ್ತೆ, ಬಟ್ ಆದ್ರೂ ಆಡಿಯನ್ಸ್ ಪಾಯಿಂಟ್ ಆಫ್ ವ್ಯೂ ಇಂದ ನೋಡಿದಾಗ ಅವ್ರು ಎಷ್ಟು ಸಿಂಪಲ್ ಆಗಿರ್ತಾರೆ, ಹಂಬಲ್ ಆಗಿರ್ತಾರೆ, ಎಲ್ಲರಿಗೂ ಗೊತ್ತಿರೋಂಥ ಮಾತು.
ಹೌದು, ಎಕ್ಸಾಂಪಲ್. ಹೌದೌದು. ಈಗ ಕಾಸ್ಟ್ಯೂಮ್ ಅಂತ ಬಂದಾಗ ಡಿಸೈನ್ ಮಾಡಿದಾಗ ಟೋಟಲ್ ಆರ್ನಮೆಂಟ್ಸ್ ಎಲ್ಲ ಅಂದ್ರೆ ಸ್ಲಿಪ್ಪರ್ ಇಂದನೂ ನೀವೇ ಡಿಸೈನ್ ಮಾಡಿರ್ತೀರಾ?
ಹೌದು, ಕಂಪ್ಲೀಟ್.
ಅಂದ್ರೆ ಅದು ಕೂಡ ನೀವು ಸ್ಟಿಚ್ ಏನಂತ?
ಅಂದ್ರೆ ಈ ಪಾತ್ರಕ್ಕೆ
ಹಾ
ನಾವು ಕಂಪ್ಲೀಟ್ಲಿ ಪ್ರತಿಯೊಂದನ್ನು, ಅದು ಚಪ್ಪಲಿಯಿಂದ ಇರ್ಬೋದು ಅಥವಾ ತಾಯ್ತಾಯಿಂದ ಇರ್ಬೋದು, ಅಥವಾ ಕೈಗೆ ಹಾಕುವಂತ ಒಂದು ಬಳೆ ಎಲ್ಲಾನು ಮಾಡಿಸಿದ್ದಂತೆನೆ.
ಹ್ಮ್ ಹ್ಮ್ ಹ್ಮ್
ಒಂದು ಏನಕ್ಕೆ ನಾವು ಮಾಡಿಸ್ಬೇಕು, because sir size, ಆ ಸ್ಪೆಸಿಫಿಕೇಶನ್ಸ್, ಆಮೇಲೆ ಕಂಫರ್ಟ್ ಇರಬೇಕು.
ಹ್ಮ್
ಆ ಲುಕ್ಕು ಒಂದು ಆದ್ರೂ ಅದನ್ನ ಹಾಕೊಂಡು ಆಕ್ಟಿಂಗ್ ಮಾಡ್ಬೇಕಾದ್ರೆ ಕಂಫರ್ಟ್ ಇದ್ರೆ ಅವ್ರಿಗೆ ಖುಷಿ, ಆಮೇಲೆ ಒಂದು ಈಸಿ ಆಗಿರುತ್ತೆ. ಹಾಗಾಗಿ ಮಾಡಿಸೋದು ನೆಸೆಸರಿ.
ಓಕೆ
ಹೋಗಿ ಯಾವುದೋ ಒಂದು ಅಂಗಡಿಲಿ ತಗೊಂಬರೋ ಅಂಥದ್ದು ಇಲ್ಲ.
ಓಕೆ
ಅದು ಪ್ರತಿಯೊಂದು ಐಟಮು ಎಲ್ಲ ನಾವು
ಸರ್, ಅಂದ್ರೆ ಈಗ ಸಿನಿಮಾದಲ್ಲಿ ಫೈಟ್ ಸೀನ್ಸ್ ಅಂತ ಬರುತ್ತೆ. ಉದಾಹರಣೆಗೆ ಈಗ ಹೇಳಿದ್ನಲ್ಲ ಒಲೆಮಾರಿ ಜಾತ್ರೆ, ಅಥವಾ ಅದ್ರ ಜೊತೆಗೆ ಶರ್ಟ್ ಅರ್ಧಾಕೋದೊಂದು ಸೀನ್ ಬರುತ್ತೆ, ಅಂದ್ರೆ ಅವ್ರನ್ನೆಲ್ಲರೂ ಇಟ್ಕೊಂಡು ಆತರ. ಅದಕ್ಕೆ ಹೇಗ್ ಪ್ರಿಪೇರ್ ಆಗಿ, ಅಂದ್ರೆ ಬಿಫೋರ್ ಎಕ್ಸ್ಟ್ರಾ ಅದಕ್ಕೆ ಸ್ಟಿಚ್ ಮಾಡ್ತಾರ ಒಂದೇ ತರ ಯಾವ ತರ ಅಂತ?
ಹೌದು, ಅಂದ್ರೆ ಪ್ರತಿ ಒಂದು ಫೈಟ್ ಆಗಿರ್ಬೋದು ಅಥವಾ ಅಂದ್ರೆ ಈ ತರ ಹರಿಯಂತ ಸೀನ್ಗಳೆಲ್ಲಾನು ಎಕ್ಸ್ಟ್ರಾಸ್ ಮಾಡಿಟ್ಕೊಂಡೇ ಇರ್ತೀವಿ.
ಹ್ಮ್ ಹಾ ಓಕೆ.
ಯಾಕಂದ್ರೆ ನೀವು ಶೂಟಿಂಗ್ ಅಲ್ಲಿ ಸಿನಿಮಾ ನೋಡೋದು ಒಂದ್ ಸರಿ ಹರಿಯೋದು, ಬಟ್ ಏನಾದ್ರೆ ಶೂಟಿಂಗ್ ನಡಿಬೇಕಾದಾಗ ಒಂದೊಂದ್ಸರಿ ಹರಿಯುತ್ತಾರೆ.
ಹ್ಮ್ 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 ಹ್ಮ್
ಹರಿದ ಮೇಲೆ ಏನಾಗುತ್ತೆ, ಶಾರ್ಟ್ ಓಕೆ ಆಗಿರುತ್ತೋ ಅಥವಾ ಓಕೆ ಆಗಿರಲ್ವೋ ಏನೋ ಒಂದು ಚೇಂಜಸ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಆ ಥರ ಟೈಮಲ್ಲಿ ನಾವು ಎಷ್ಟಿಡಬೇಕು ಅನ್ನೋದು ಒಂದು ಪ್ರಶ್ನೆನೇ.
ಹ್ಮ್ ಹ್ಮ್
ಸೊ ಅದು ನಮ್ಮ ಎಕ್ಸ್ಪೀರಿಯನ್ಸ್ ಮೇಲೆ ಒಂದ್ಸರಿ 4-5 ಎಕ್ಸ್ಟ್ರಾ ಇಟ್ಕೊಂತೀವಿ, ಅಥವಾ ನಮ್ಗೆ ಆ ಸೀನಿಗೆ ಇನ್ನೇನಾರ ಇನ್ನೂ ಜಾಸ್ತಿ ಪ್ರಾಬ್ಲಮ್ಸ್ ಆಗೋ ಥರ ಇತ್ತು ಅಂದ್ರೆ, ಅಥವಾ ಈಗ ಫೈಟ್ ನೀವು ಹೇಳಿ ಒಲೆ ಮಾರಿ ಫೈಟು ಎಲ್ಲರಿಗೂ ಇಷ್ಟ ಆಯಿತು, ಆ ಒಲೆ ಮಾರಿ ಫೈಟಲ್ಲಿ ನಾವು ಹತ್ತತ್ರ ದರ್ಶನ್ ಸರ್ಗೆ ಹತ್ತತ್ರ 12 ಶರ್ಟ್ ಮಾಡಿದ್ವಿ.
ಹ್ಮ್ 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 ಓಕೆ ಓಕೆ.
ಅಂದ್ರೆ ಒಂದು ಫೈಟ್ಗೋಸ್ಕರ 12.
ಹಾ
ಏನಕ್ಕೆ ಏನಾರು ಹರಿಬಾರ್ದು, ಹರಿದೋದ್ರೆ ಬ್ಯಾಕಪ್ ಇರಬೇಕು.
ಹ್ಮ್ ಹ್ಮ್
ಅಥವಾ ಈ ಫೈಟ್ಗಳಲ್ಲಿ ಕೆಲವೊಂದ್ಸರಿ ನೀವು ನೋಡಿರ್ಬೋದು, ಎಗ್ರೋದು ಮಾಡೋದು ಅದೆಲ್ಲದಕ್ಕೂ ಕೆಲವೊಂದ್ಸರಿ ರೋಪ್ ಹಾಕೋದು ಅದೆಲ್ಲ ಇರುತ್ತೆ, ಆ ಥರ ಹರಿತಾರೆ.
ಹ್ಮ್ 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 ಹ್ಮ್
ಸೊ ಆ ಒಂದು ಆರ್ಡರ್ ಆಫ್ ಏನ್ ನೀವು ಸಿನಿಮಾಲ್ ನೋಡ್ತೀವಿ ಅದೇ ಆರ್ಡ್ರಲ್ಲೇ ಶೂಟಿಂಗ್ ಆಗುತ್ತೆ ಅನ್ನೋದು ಏನಿಲ್ಲ.
ಹ್ಮ್ ಹೌದು.
ಶೂಟಿಂಗ್ ಮುಂದಿನ ಆಗ್ಬೋದು, ಹಿಂದಿನ ಆಗ್ಬೋದು, ಏನಾರ ಆಗ್ಬೋದು. ಬಟ್ ನಾವು ಈ ತರ ಬ್ಯಾಕಪ್ ಇಟ್ಟಾಗ ಏನಾಗುತ್ತೆ, ಕಾಸ್ಟ್ಯೂಮ್ಸ್ ವಿಚಾರದಿಂದ ಶೂಟಿಂಗ್ ಯಾವುದೇ ತರ ಡಿಲೇ ಅಥವಾ ತೊಂದರೆಗಳಾಗಬಾರ್ದು ಅಂತ ಹಾಗೆ ಅಂದ್ರೆ ಆ ತರ ಇಟ್ಟಿದ್ವಿ ನಾವು.
ಹ್ಮ್ ಹ್ಮ್ ಓಕೆ. ಆ ಬಾವಿ ಫೈಟ್ ಬರುತ್ತೆ ಗೊತ್ತಾ ಸರ್, ವೈಟ್ ಡ್ರೆಸ್ ಇದರ ಅದೆಲ್ಲ ಎಷ್ಟು ಜೊತೆ?
ಹೌದು, ಸೇಮ್ I think ಬಾವಿ ವೈಟ್ ವೈಟ್ ಆಗಿರೋದ್ರಿಂದ ನಾವು I think ಇನ್ನೂ ಒಂದ್ 2 ಎಕ್ಸ್ಟ್ರಾನೇ ಮಾಡಿದ್ವಿ.
ಹಾ.
ಅಂದ್ರೆ 12 ಅಥವಾ 14 ಏನೋ ಮಾಡ್ಕೊಂಡಿದ್ವಿ.
ಓಕೆ. ಹ್ಮ್
ಯಾಕಂದ್ರೆ ಒಂದು because of the colour ಗಲೀಜ್ ಆಗ್ಬಾರ್ದು, ಅಥವಾ ಗಲೀಜಾದ್ರೆ ಕಂಟಿನ್ಯೂಟಿ ಮಿಸ್ ಹೊಡೆಯುತ್ತೆ, ಅಥವಾ ಪ್ರತಿಯೊಂದು ಕಂಟಿನ್ಯೂಟಿ ಸ್ಟೇಜ್ ಅಲ್ಲೂ ರಿಟೈನ್ ಮಾಡ್ತೀವಿ.
ಹ್ಮ್ ಹ್ಮ್
ಅಂದ್ರೆ ಇದ್ರಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಮ್ಯಾಟರ್ ಏನ್ ಹೇಳ್ಬೇಕಂದ್ರೆ, ಫಾರ್ ಎಕ್ಸಾಂಪಲ್ ಎಲ್ಲೋ ಒಂದ್ ಕಡೆ ಒಂದು ಶರ್ಟ್ ಗಲೀಜಾಗುತ್ತೆ ಅಥವಾ ರಕ್ತ ಆಗುತ್ತೆ ಅಥವಾ ಇನ್ನೊಂದೇನಾಗುತ್ತೆ, ನಾವು ಒಂದು ಪಾಯಿಂಟ್ ಅಲ್ಲಿ ಆ ತರ ಮತ್ತೆ ಇನ್ನೂ ಒಂದ್ 4 ಶರ್ಟ್ ರಕ್ತ ಆಗಿರೋದನ್ನೇ ರಿಟೈನ್ ಮಾಡ್ತೀವಿ.
ಹ್ಮ್ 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 ಹ್ಮ್
ಅಂದ್ರೆ ಕಂಟಿನ್ಯೂಟಿ ಅಂತೀವಿ ಅದನ್ನ ಸಿನಿಮಾದಲ್ಲಿ. ಸೊ ಆವಾಗ ಫ್ರೆಶ್ ಶರ್ಟ್ಸ್ ಬೇರೆ ಇರುತ್ತೆ, ಮಿಡಲ್ ಸ್ಟೇಜ್ ಶರ್ಟ್ಸ್ ಬೇರೆ ಇರುತ್ತೆ, ಅಥವಾ ಕೊನೆ ಸ್ಟೇಜಸ್ ಬೇರೆ ಇರುತ್ತೆ.
ಹ್ಮ್ ಹ್ಮ್
ಅದು ಎಲ್ಲದಕ್ಕೂ ಸಪ್ರೇಟ್ ಸಪ್ರೇಟ್ ಆದ ಅದರಿಂದ ಡೂಪ್ಲಿಕೇಟ್ಸ್ ಅಂತ ಏನ್ ಹೇಳ್ತೀವಿ ಮಾಡಿಟ್ಕೊಳ್ಳೇಬೇಕು.
ಹ್ಮ್
ಉಪ್ಪಿ ಸರ್ದು ಸೂಪರ್.
ಹ್ಮ್ ಹ್ಮ್
ನಾವು ಸುದೀಪ್ ಸರ್ಗೆ ನಾನು ಸತತವಾಗಿ 7 ವರ್ಷ ವರ್ಕ್ ಮಾಡಿದ್ದೀನಿ. ಧ್ರುವ ಸರ್ಜಾ ಅವ್ರಿಗೆ ಮಾಡ್ತಾ ಇದ್ದೀನಿ.
ಹ್ಮ್
ಅಭಿಷೇಕ್ ಅಂಬರೀಶ್ ಸರಿ ಬೇಜಾರಾಗುತ್ತೆ ಇದ್ರ ಬಗ್ಗೆ ಆನ್ಸರ್ ಮಾಡೋಕ್ಕೂ.
ಹಾ. ಓಕೆ.
ಆಪರ್ಚುನಿಟಿ ಸಿಕ್ಕಿಲ್ಲ ಅನ್ನೋದು ಒಂದು ನೋವಿದೆ. ಅವ್ರು ಹೆಂಗ್ ಮಾತಾಡ್ತಾರೆ ನಿಮ್ಗೆ ಗೊತ್ತು. ನಾವು ಸಾಯೋವರೆಗೂ ಆ ನೆನಪು ಹೋಗಲ್ಲ. ನನ್ನೆ ಮೊನ್ನೆ ಏನೋ ಹೋಗಿ ನಾನು ಅವ್ರ ಅಳತೆ ತಗೊಂಡಂಗೆ ಅಷ್ಟೇ ಫ್ರೆಶ್ ಆ ನೆನಪಿರುತ್ತೆ, ಆ ಬೇಜಾರು ಕೂಡ ಇದ್ದೇ ಇರುತ್ತೆ. ಪ್ರತಿಯೊಂದು ಚಾಲೆಂಜ್. ಈಗ ಕಾಟೇರ ಮಾಡಿದ್ದು ಅದೊಂದು ಚಾಲೆಂಜು. ನಾನು ಕನ್ನಡ ಸಿನಿಮಾದಲ್ಲೇ ವರ್ಕ್ ಮಾಡಬೇಕು ಅನ್ನೋದು ನಾನು.